ದೇಶದ ಎಲ್ಲ ವಾಹನ ಸವಾರರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್. ರಾತ್ರೋರಾತ್ರಿ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಭಾರೀ ಇಳಿಕೆ. ದಿಢೀರನೆ ಕೇಂದ್ರ ಸರ್ಕಾರ ಎಲ್ಲ ವಾಹನ ಸವಾರರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದೆ. ಇತ್ತೀಚೆಗೆ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿದ್ದ petrol ಹಾಗೂ diesel ಬೆಲೆಯಿಂದಾಗಿ ಕಂಗೆಟ್ಟ ಜನರು ಎಲೆಕ್ಟ್ರಿಕ್ ವಾಹನಗಳತ್ತ ಮುಖ ಮಾಡುತ್ತಿದ್ದರು. ಈಗ ಮತ್ತೊಮ್ಮೆ ದಿಢೀರನೆ petrol ಹಾಗೂ diesel ಬೆಲೆಯಲ್ಲಿ ಇಳಿಕೆ ಮಾಡಿ ಕೇಂದ್ರ ಸರ್ಕಾರವು ಎಲ್ಲ ತೈಲ ಕಂಪನಿಗಳಿಂದ ವಾಹನ ಸವಾರರಿಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಬನ್ನಿ, ನೀವು ಕೂಡ ಸ್ವಂತ ವಾಹನ ಹೊಂದಿರುವ ವಾಹನ ಮಾಲೀಕರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ petrol ಅಥವಾ diesel ಬಳಕೆಯಾಗುವ ವಾಹನ ಇದ್ರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಬನ್ನಿ, ಇಷ್ಟಕ್ಕೂ ಎಷ್ಟು ಇಳಿಕೆ ಮಾಡಲಾಗಿದೆ, ಪ್ರತಿ ಲೀಟರ್ ಈಗ ಎಷ್ಟಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೇ ಕೊನೆವರೆಗೂ ನೋಡಿ. ಕೆಲವೇ ತಿಂಗಳಲ್ಲಿ petrol ಡೀಸೆಲ್ ಬೆಲೆ ಇಪ್ಪತ್ತು ರೂಪಾಯಿ ಇಳಿಕೆಯಾಗುವ ಸಾಧ್ಯತೆ ಇದೆ. ಏಕೆಂದರೆ ಬಹುಬೇಗ ಜನರು petrol ಅವಲಂಬಿತರಾಗುವಂತೆ ಮಾಡಲು ಸರ್ಕಾರ ಮುಂದಾಗಿದೆ. ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಕೂಡ ಈ ಬಗ್ಗೆ ಘೋಷಣೆಯನ್ನ ಮಾಡಿದ್ದಾರೆ. ಬಹುತೇಕ petrol ಪಂಪ್ಗಳಲ್ಲಿ ಶೀಘ್ರದಲ್ಲೇ ಇಥೆನಾಲ್ ಮಿಶ್ರಿತ petrol ಲಭ್ಯವಾಗಲಿದೆ ಎಂದು ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಇದರ ಬೆಲೆ ಸಾಮಾನ್ಯ ಪೆಟ್ರೋಲ್ಗಿಂತ ಇಪ್ಪತ್ತು ರೂಪಾಯಿ ಕಡಿಮೆ ಇರುತ್ತದೆ. ಅಂದರೆ ನಿಮ್ಮ ವಾಹನವು ಲೀಟರ್ಗೆ ಅರವತ್ತೈದು ರೂಪಾಯಿ. ಎಥೆನಾಲ್ ಅನ್ನು ಮುಖ್ಯವಾಗಿ ಕಬ್ಬಿನ ಬೆಳೆಯಿಂದ ಉತ್ಪಾದಿಸಲಾಗುತ್ತದೆ. ಅರವತ್ತರಷ್ಟು ಎಥೆನಾಲ್ ಹಾಗೂ ಶೇಕಡ ನಲವತ್ತರಷ್ಟು ವಿದ್ಯುತ್ ಬಳಸಿದರೆ ಲೀಟರ್ಗೆ ಇಪ್ಪತ್ತು ರೂಪಾಯಿಗೆ petrol ಸಿಗುತ್ತದೆ ಎಂದರು ನಿತಿನ್ ಗಡ್ಕರಿ. ಖಾಸಗಿ ವಾಹಿನಿಯೊಂದಕ್ಕೆ ನೀಡಿರುವ ಹೇಳಿಕೆಯಲ್ಲಿ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಟೊಯೋಟಾ ಕಂಪನಿಯು ಎಥೆನಾಲ್ನಿಂದ ಚಲಿಸುವ ಕಾರನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ ಎಂದು ಹೇಳಿದ್ದಾರೆ. ಇದು ಕಬ್ಬಿನ ಎಥೆನಾಲ್ನಿಂದ ಸಾಗುತ್ತದೆ. ನಾವು ಪ್ರತಿ ಲೀಟರ್ಗೆ ಅದರ ಚಾಲನೆಯ ವೆಚ್ಚದ ಬಗ್ಗೆ ಮಾತನಾಡಿದರೆ ಅದು ಲೀಟರ್ಗೆ ಇಪ್ಪತ್ತೈದು ರೂಪಾಯಿ. ಕಾರು ತಯಾರಿಕಾ ಕಂಪನಿಗಳೊಂದಿಗೆ ಮಾತುಕತೆ ನಡೆಯುತ್ತಿದೆ. ಎಥೆನಾಲ್ ಚಾಲನೆಯಲ್ಲಿರುವ ಕಾರುಗಳು ಶೀಘ್ರದಲ್ಲೇ ಮಾರುಕಟ್ಟೆಗೆ ಬರಲಿವೆ. ಅದರ ನಂತರ ಜನರು ದುಬಾರಿ petrol ಮತ್ತು diesel ಖರೀದಿಯಿಂದ ಮುಕ್ತರಾಗುತ್ತಾರೆ. ಆದರೆ ಈ ಕಾರುಗಳು ಸಾಮಾನ್ಯ ಜನರಿಗೆ ಯಾವಾಗ ಲಭ್ಯವಿರುತ್ತವೆ? ನಿತಿನ್ ಗಡ್ಕರಿ ದಿನಾಂಕವನ್ನ ಪ್ರಕಟಿಸಿಲ್ಲ. ಸ್ವಲ್ಪ ಸಮಯದಲ್ಲಿ ನೀವು ದೊಡ್ಡ ಬದಲಾವಣೆಯನ್ನ ಕಾಣಲಿದ್ದೀರಿ ಎಂದು ಅವರು ಹೇಳಿದ್ದಾರೆ. ಅದರ ಮೂಲಕ ನಾವು ಎಥೆನಾಲ್ ಮಿಶ್ರಿತ ಇಂಧನದಲ್ಲಿ ನಮ್ಮ ಕಾರನ್ನು ಚಲಾಯಿಸಬಹುದು. ಅಂದರೆ ಪೆಟ್ರೋಲ್ನಲ್ಲಿ ಸ್ವಲ್ಪ ಪ್ರಮಾಣದ ಎಥೆನಾಲ್ ಬೆರೆಸಿ ಕಾರು ಓಡಿಸಬಹುದು. ಇದರಿಂದ ದುಬಾರಿ ಬೆಲೆಯ petrol ಮತ್ತು ಡೀಸೆಲ್ನಿಂದ ಮುಕ್ತಿ ದೊರೆಯಲಿದೆ. ತಜ್ಞರ ಪ್ರಕಾರ ಗ್ಯಾಸೋಲಿನ್ ಮೆಥೆನಾಲ್ ಅಥವಾ ಎಥೆನಾಲ್ ಸಂಯೋಜನೆಯಿಂದ ತಯಾರಿಸಿದ ಪರ್ಯಾಯ ಇಂಧನವಾಗಿದೆ. ಇದು petrol ಡೀಸೆಲ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುತ್ತದೆ. ಫ್ಲೆಕ್ಸ್ ಇಂಜಿನ್ ಸಿದ್ಧವಾಗಿದೆ ಎಂದು ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಕಾರ್ಯಕ್ರಮವೊಂದರಲ್ಲಿ ತಿಳಿಸಿದ್ದರು. ಈಗ ಈ ಎಥೆನಾಲ್ ಅನ್ನು petrol ಡೀಸೆಲ್ನಂತೆ ಬಳಸಬಹುದೆಂದು ತಜ್ಞರು ಹೇಳುತ್ತಾರೆ.
ಮೊದಲು ಇದನ್ನ ಪೆಟ್ರೋಲ್ನಲ್ಲಿ ಬೆರೆಸಲಾಗುತ್ತಿತ್ತು. ಪ್ರಸ್ತುತ ಎರಡು ಸಾವಿರದ ಮೂವತ್ತರ ವೇಳೆಗೆ ಪೆಟ್ರೋಲ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಎಥೆನಾಲನ್ನು ಬೆರೆಸುವ ಗುರಿಯನ್ನ ಸರ್ಕಾರ ಹೊಂದಿದೆ.